ನಮಸ್ಕಾರ ರೀಪಾ ಎಲ್ಲರಿಗೂ. ಯಾಕೋ ನಮ್ಮ ಅಭಿಮಾನಿ ಬಳಗ ಮತ್ತು ವೀಕ್ಷಕರ ಬಾಲ್ಚಂದ್ ಸಾವ್ಕಾರ್ ಸುದ್ದಿ ಹೇಳ್ರಿ, ಬಾಲ್ಚಂದ್ ಸಾವ್ಕಾರ್ ಸುದ್ದಿ ಹೇಳ್ರಿ ಅಂತೇಳಿ ಪದೇ ಪದೇ ಕಮೆಂಟ್ ಮಾಡಾಕತ್ತೀರಿ. ಬಾಲ್ಚಂದ್ ಸಾವ್ಕಾರ್ ಸುದ್ದಿ ಒಂದು ನೂರು ಸಲ ಹೇಳಿದನ, ಮತ್ತು ಹೇಳಂತೀರಿ ಅಂದ್ರೆ ಎಷ್ಟು ಅಭಿಮಾನ್ರಿಪ್ಪ ಇಂಥ ನಡೆದಾಡು ದೇವ್ರ. ಆ ಪುಣ್ಯಾತ್ಮ ಅರಬಾವಿ ಕ್ಷೇತ್ರದಾಗ ಹುಟ್ಟ್ಯಾನ. ಆ ಪುಣ್ಯಾತ್ಮ ನಡೆದಾಡು ದೇವ್ರಿ. ಪ್ರತಿ ಮನೆಯ ಮನ್ಯಾಗ ಎಷ್ಟೋ ಮನೆಗಳದಾಗ ಫೋಟೋ ಹಚ್ಚಿ ಪೂಜಾ ಮಾಡ್ತಾರೆ. ಅಂಥ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಇಂಥ ಜನನಾಯಕ ಸಿಗಾಕ ಸಾಧ್ಯ ಇಲ್ಲ. ಇಂಥ ಜನನಾಯಕನ ಹುಡುಕ್ಯಾಡ್ಕೋತ ಹೋದ್ರ ಇಡೀ ಭಾರತದಾಗ ಒಂದು ಹತ್ತು ಸಾವಿರ ಶಾಸಕರಿದ್ದರು ಇಂಥ ಶಾಸಕ ಸಿಗುವುದಿಲ್ಲ. ಯಾಕೆ ಬಾಲಚಂದ್ರ ಜಾರಕಿಹೊಳಿದು ಹೇಳಂತೀರಿ? ಭಾಳ ಸಂಬಂಧ ಐತಿರಲ್ಲ ನಂದು, ಬಾಲ್ಯದಿಂದಲೂ ಬಾಲಚಂದ್ರ ಜಾರಕಿಹೊಳಿ ಜೊತೆ ಸಂಬಂಧ ನಂದು. ಮೂವತ್ತೈದು ವರ್ಷದಿಂದ ಬಾಲ್ಯದಿಂದ ಸಂಬಂಧ ಐತನ ಅಂತಲೇ ಕಾಕ ನಿನಗೆ ಭಾಳ ಗೊತ್ತಿರ್ತೈತಿ, ಅದರ ಸಲುವಾಗಿ ಹೇಳಂತೀರಿ. ನಿಮ್ಮದು ಭಾಳ ಮೆಚ್ಚಬೇಕಿರಲ್ಲ ಪ್ರೀತಿಲಿ ಕೇಳಾಕತ್ತೀರ ಅಂದ್ಮೇಲೆ, ಮತ್ತು ಹೇಳು ಕರ್ತವ್ಯ ಅಂದ್ರಲ್ಲ. ಯಾವಾಗಾದರೂ ಜೀವನದಾಗ ಒಮ್ಮೆ ಎನ್ ಎಸ್ ಎಫ್ಗೆ ಹೋಗ್ರಿ, ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಇರ್ತಾರ. ಯಾ ಶಾಸಕನ ಮನ್ಯಾಗ ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಅದಾರ ತೋರಿಸ್ಕೊಡ್ರಿ. ಇಡೀ karnataka ದಾಗ ಅಲ್ಲ, ಇಡೀ ಭಾರತದಾಗ ದೈನಂದಿನವಾಗಿ ಮೂರು ಸಾವಿರ ನಾಲ್ಕು ಸಾವಿರ ಜನ ಕ್ಷೇತ್ರದ ಮತದಾರರ ಇಷ್ಟು ಮಂದಿ ಕೂಡಿರ್ತಾರಂದ್ರೆ ಅದು ಕೇವಲ balachandra jarkiholi ಮತದಾರ ಕ್ಷೇತ್ರದ ಅರಬಾವಿ. ಎನ್ ಎಸ್ ಎಫ್ದಾಗ ಭಾಳ ಮಂದಿ ಆಗಾಕತ್ತಂತಲೇ. ಅರಬಾವಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮೂಡಲಿಗೆ ಆಗು ಒಂದು ಎನ್ ಎಸ್ ಎಫ್ ಕ್ಷೇತ್ರ ಮಾಡ್ಯಾರ. ಅಲ್ಲಿ ಒಂದು ಎರಡು ದಿವಸ, ಇಲ್ಲಿ ಒಂದು ಎರಡು ದಿವಸ, ಜನರಿಗೆ ಭಾಳ ಅನಾನುಕೂಲ ಆಕೈತ್ರಿ, ಬಂದಿಲ್ಲ ರಿಕ್ಕ ಆಕೈತಿರಲ್ಲ. ಯಾಕೆ ಬರ್ತಾರೆ ಜನ balachandra jarkiholi ಕಡೆ ಹೇಳ್ರಿ ನೋಡೋನು. ಎಷ್ಟೋ ಜನ ಬಂದಾರ. ದೇವ್ರು ಈ ಬಾಲಚಂದ್ರ ಜಾರಕಿಹೊಳಿಗೆ ಎಂಥ ಮಿದುಳು ಕೊಟ್ಟಾನ ಗೊತ್ತಿಲ್ಲ. ಪ್ರತಿಯೊಬ್ಬರದು ಹೆಸರು ಬಾಯಿಲೆ ಕರೆದು ಕರಿತಾರ ನೀ. ಏನು ವಿಚಿತ್ರ ಅಲ್ರಿ, ದೇವ್ರ ಗಾಡ್ ಗಿಫ್ಟ್ ಇದು. ಎಂತೆಂಥ ಸಾವಿರಾರು ಮೆಮ್ರಿ ಇದ್ರೆ ಅವನು ಮೊಬೈಲ್ ಕೆಲಸ ಮಾಡೋದಿಲ್ಲ. ಆದ್ರೆ ಈ ಬಾಲಚಂದ್ರ ಜಾರಕಿಹೊಳಿಗೆ ಮಿದುಳು ದೇವ್ರು ಎಂಥದ್ದು ಕೊಟ್ಟಾನಂದ್ರೆ ಇವತ್ತು ಲಕ್ಷ ಜನ ಸೇರ್ಲಿ ಹೆಸರ್ಲೆ ಕರೆದ ಮಾತನಾಡಿಸುವಂಥ ಏಕೈಕ ಶಾಸಕ ಅಂದ್ರೆ ಬಾಲಚಂದ್ರ ಜಾರಕಿಹೊಳಿ. ಎಷ್ಟು ಹೆಮ್ಮೆಲೆ ಕುಣಿತಿರಲ್ಲ ನೀವು ಇದನ್ನು ವಿಡಿಯೋ ನೋಡಂತಲೇ. ಅಲ್ಲಿ ಯಾವ ಇನ್ನವರೆಗೆ ಅಸಮಾಧಾನದಿಂದ ವಾಪಸ್ ಬಂದಿಲ್ಲ, ತನ್ನ ಕೆಲಸ ತೊಗೊಂಡು ಅದಾವ, ಬೇಕಾದ ಕೆಲಸ ತೊಗೊಂಡು ಹೋಗಿ ತನ್ನ ಕೆಲಸ ಮುಗಿಸ್ಕೊಂಡು ವಾಪಸ್ ಬರ್ತಾನಂದ್ರೆ ಅದು ಎಷ್ಟು ಖುಷಿಯಿಂದ ಬರ್ತಾನ. ಅಂಥ ದೇವ್ರಂಥ ಶಾಸಕ. ಕೆಲವು ಮನ್ಯಾಗ ಗುಪ್ತ ಅಡ್ಡಾಡ್ರಿ, ಅದನ್ನು ಹೇಳಬೇಡ ಅಂತ ಹೇಳ್ಯಾರ ನನಗೆ. ಆದರೂ ಮತ್ತು ನಾ ಹೇಳಾವ, ಹೇಳಬೇಡ ಅಂದರು ಹೇಳವನ. ಕೆಲವರು ಮನ್ಯಾಗ ಹೋಳ್ದಾಗ ಬಾಲಚಂದ್ರ ಜಾರಕಿಹೊಳಿದ ಫೋಟೋ ಐತಿ, ಪೂಜಾ ಮಾಡ್ತಾರ್ರಿ. ಎಲ್ಲರೇ ಶಾಸಕನ ಒಂದು ಪೂಜಾ ಮಾಡಿದ್ ನೋಡಿರಿ. ಅದನ್ನು ನೋಡ್ಬೇಕಾದ್ರೆ ಅರಬಾವಿ ಕ್ಷೇತ್ರದಾಗ ಕೆಲವ್ರು ಮನೆಗೊಳದಾಗ ಒಳಗೆ ಜಗಲಿ ಕಟ್ಟಿ ಮ್ಯಾಲ ಬಾಲಚಂದ್ರ ಜಾರಕಿಹೊಳಿ ಫೋಟೋ ಹಾಕ್ಯಾರ. ಆ ಫೋಟೋ ಪೂಜೆ ಮಾಡಿ ಹೊರಗೆ ಬರ್ತಾರ. ಅಂದ್ರೆ ಎಂಥ ಜನಮನ ಗೆದ್ದನ ಜನನಾಯಕ ಇರ್ಬೇಕ್ರಿ. ಎಂಥ ದೂರ ದುಃಖ ದುಮ್ಮಾನವನ್ನು ಜನರ ಅಹವಾಲವನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಇತ್ಯರ್ಥ ಮಾಡುವಂಥ ಏಕೈಕ ಜನನಾಯಕ balachandra jarkiholi ಅಲ್ರಿ. ಹಳೆಯ ಘಟನೆಗಳು ನೆನಪು ಮಾಡ್ಕೋರಿ. ಎಷ್ಟೋ ಹಾಡುಗಳು ಪ್ರಸಾರ ಮಾಡಿದ್ವು ನಾವು. ಎಷ್ಟೋ ಕೊರೋನಾದಾಗ ಯಾವುದೇ ಜಾತಿ ಧರ್ಮ ಇಲ್ಲದ ಮನೆ ಮನೆಗೆ ತಿಂಗಳ ರೇಷನ್ ಎರಡೆರಡು ಬಾಟ್ಲಿನ ದೊಡ್ಡ ಡಬ್ಬಿ ತೊಗೊಂಡು ಹೋದ್ರಿ, ಎರಡೆರಡು ಚೀಲಗಳು ತೊಗೊಂಡು ಹೋದ್ರ. ಆದರೂ ಜನಪ್ರಿಯತೆಗೆ ಕಡಿಮೆ ಆಗಲಿಲ್ಲ balachandra jarkiholi ಜನಪ್ರಿಯತೆ ಎತ್ತರಕ್ಕ ಪರ್ವತಗತೆ ಮೇಲೆ ಏರ್ಕೋತ ಹೊಂಟೈತಿ. ಆದ್ರೆ ಎಷ್ಟು ಮೃದು ಹೃದಯ, ಕರ್ದವಂಗೆ ಎಷ್ಟು ಪ್ರೀತಿಲೇ ಮಾತಾಡ್ಸ, ಅನ್ನದಾಸೋ ಮನುಷ್ಯ, ಹಸದವಂಗ ಅನ್ನ ನೀಡುವಂಥ ವ್ಯಕ್ತಿ, ಬಂದಂಥ ದುಡ್ಡು ತನಗೆ ಬರುವಂಥ ಭತ್ಯೆ ಸವಲತ್ತುಗಳು ಸರ್ಕಾರದಿಂದ ಕೊಡುವಂಥ ವೇತನಗಳನ್ನು ಜನರಿಗೆ ಹಂಚುವಂಥ ಏಕೈಕ ಶಾಸಕ balachandra jarkiholi ಅಲ್ರಿ. ಕೇಳಿರಿ ಇದನ್ನ ಸುದ್ದಿ? ಈ ರಹಸ್ಯ ಸುದ್ದಿ ಯಾರು ಹೇಳ್ಯಾರ ನಿಮಗೆ? ಹೇಳೋದು ಇಲ್ಲ. ಯಾಕಂದ್ರೆ ಕಾಕಾ ಭಾಳ ಸಂಬಂಧ ಇಟ್ಕೊಂಡನ್ಲ jarkiholi, ಐದು ಅಣ್ತಮ್ಮರ ಜೊತೆ ನಿಕಟ ಸಂಪರ್ಕ ಐತಿ, ಅದಕ್ಕಟ್ಟ ಧೈರ್ಯ ಐತಿರಲ್ಲ ಹೇಳಾಕ. ಬಾಲ್ಯದಿಂದಲೂ ನೋಡ್ಕೊತ ಬಂದಾನ. ಸಮಾಜ ಸೇವೆ, ಸಾಮಾಜಿಕ ಚಟುವಟಿಕೆ ಪ್ರತಿಯೊಬ್ಬರು ನೋಡ್ರಿ ತಮ್ಮ ತಮ್ಮ ಮನೆಗಳ್ದಾಗ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಈ ಕಡೆ ಹೋಗ್ರಿ satish jarkiholi, ಈ ಕಡೆ ಹೋಗ್ರಿ ramesh jarkiholi, ಲಕ್ಕನ್ jarkiholi, ಭೀಮ್ಸಿ jarkiholi, ಕೊನೆಗೆ ಬರ್ರಿ ದೇವತಾ ಮನುಷ್ಯ. ಸಾವಿರಾರು ಜನ ಕಾಯಂ ಇರ್ತಾರೆ, ಎಷ್ಟು ತಡ ಆದ್ರೂ ನಿಂದಿರ್ತಾರೆ ಒಂದ ಕಾಲ ಮೇಲೆ. ಇಂಥ ಒಂದು ಸನ್ನಿವೇಶದ ಅನೇಕ ಬಾರಿ ನೀವು ಹೋದರೂ ಸಹಿತ ನಿಮಗೆ ಎನ್ ಎಸ್ ಎಫ್ದಂಥ ಜನಸಾಗರ karnataka ಅಲ್ಲ ಇಡೀ ಭಾರತದಾಗ ಯಾವ ಶಾಸಕನ ಮನೆ ಮುಂದೆ ಅಷ್ಟು ಜನ ನಿಂದ್ರಂಗಿಲ್ಲ. ಬರುವಾಗ ಕೈ ಮುಗಿದು ಒಳಗೆ ಬರೋದು, ಎಲ್ಲರ ಅಹವಾಲು ಸ್ವೀಕಾರ ಮಾಡಿದ ಮೇಲೆ ಹೋಗುವಾಗ ದೇವರು ಒಳ್ಳೆಯದು ಮಾಡಲಿ ನಿಮಗಂತ ಅನ್ನುವಂಥ ಏಕೈಕ ಶಾಸಕ balachandra jarkiholi. ಯಾಕೆ ಕಾಕ ಹೇಳ್ತಾನ್? ಭಾಳ ಮಂದಿ ಅಭಿಪ್ರಾಯ ವ್ಯಕ್ತಪಡಿಸಿರಿ ಮಾನ್ವಿ ರಾಯಚೂರ್ದವ್ರು, ಕೊಪ್ಪಳದವ್ರು, ನಿಮಗೆ ಅಭಿನಂದನೆ ಸಲ್ಲಿಸನ್ನ. balachandra jarkiholi ದ ಮತ್ತೊಮ್ಮೆ ವಿಡಿಯೋ ಹೇಳಂತೀರಿ, ನನಗೂ ಖುಷಿ ಆಕೈತಿ. ಆ ವ್ಯಕ್ತಿಯ ಜನಜೀವನ, ಆ ವ್ಯಕ್ತಿಯ ಪ್ರತಿಯೊಂದು ವ್ಯಕ್ತಿತ್ವದ ರೂಪ, ಅವರ ಪ್ರತಿಯೊಂದು ಆಗು ಹೋಗುಗಳು, ಅವರು ಮಾಡುತ್ತಿರುವ ಕಾಯಕ ಕೆಲಸಗಳು ನಾ ಭಾಳ ಸಮೀಪದಿಂದ ಬಲ್ಲಾವದೇನಂಥೇಳಿ ಪ್ರತಿಯೊಂದು ಬಾರಿ ನನಗೆ ಕಮೆಂಟ್ ಮತ್ತು ಫೋನ್ ಮುಖಾಂತರ ಏನು ಹೇಳಿರಿ ಮಾನ್ವಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಮತ್ತು ಗುಲ್ಬರ್ಗ, ಕುಷ್ಟಗಿ ಅವರ. ಇವತ್ತು ಈ ವಿಡಿಯೋ ನೀವು ನೋಡ್ರಿ, ಒಂದು ಸಾರಿ ನೀವು ಆಕಸ್ಮಿಕವಾಗಿ ನಂಬರ್ ಒನ್ ಚಾನಲ್ದಾಗ ನಾವು ಈ ಸುದ್ದಿ ನೋಡಿ ಬಂದೇವ್ರಿ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿಗೆ ಭೇಟಿಯಾಗ್ರಿ. ನಿಮಗೆ ನೋಡ್ರಿ ಆಶೀರ್ವಾದದ ಪ್ರತಿರೂಪ ಹೆಂಗೆ ಸಿಗ್ತೈತಿ. ಅರಬಾವಿ ಕ್ಷೇತ್ರದ ಒಂದು ಕುಟುಂಬ ಐತಿ, ಆ ಕುಟುಂಬ ಹೆಸರು ಹೇಳೋದಿಲ್ಲ, ಸಂದರ್ಭ ಬಂದಾಗ ಆ ಕುಟುಂಬದ ಹೆಸರು ಹೇಳ್ತಾನೆ.
ಬಾಲಚಂದ್ರ ಜಾರಕಿಹೊಳಿದ ಒಂದು ಭಾವಚಿತ್ರವನ್ನ ಪೂಜೆಯ ಜಗಲಿ ಕಟ್ಟಿ ಮೇಲಿಟ್ಟಾರ. ಆ ಇಡೀ ಕುಟುಂಬ ಬೆಳಿಗ್ಗೆ ಯಾವುದೇ ಕೆಲಸಕ್ಕೆ ಹೋಗುವಾಗ ಆ ಫೋಟೋ ನಗನಗತ ನೋಡಿ ನಮಸ್ಕಾರ ಮಾಡಿ ಹೊರಗೆ ಬರ್ತೈತಿ. ಆ ಕುಟುಂಬ ವಾಪಸ್ ಮನೆಗೆ ಹೋಗುವಾಗ ಅವ್ರ ಕೆಲಸ ಸಕ್ಸಸ್ ಆಕೈತಿ. ಹಂಗಾದ್ರೆ ಇದೊಂದು ಅದ್ಭುತ ಚಮತ್ಕಾರ ಅಂತೀರೋ ಏನಾರ ಬಾಲಚಂದ್ರ ಜಾರಕಿಹೊಳಿಯ ಹೃದಯವಂತ ಒಂದು ಹೃದಯ ಸ್ಪರ್ಶತೆ ನಾವು. ದೇವ್ರು ಎಲ್ಲರಿಗೂ ಕೊಡಂಗಿಲ್ರಿ ಅದನ್ನ ಗಾಡ್ ಗಿಫ್ಟ್, ಎಲ್ಲರಿಗೂ ಆ ದೇಣಿಗೆ ಕೊಡಂಗಿಲ್ಲ. ಕಾಯಕ ಯೋಗಿಯೇ ಜನಜೀವನ, ಕಾಯಕ ಯೋಗಿವೇ ನನ್ನ ಜೀವನ, ನನ್ನ ಎಲ್ಲ ಸರ್ವಸ್ವವನ್ನು ಈ ಅರಬಾವಿ ಕ್ಷೇತ್ರದ ಜನತೆಗೆ ನಾನು ತ್ಯಾಗ ಮಾಡಲಿಕ್ಕೆ ಸಿದ್ಧನಿದ್ದೇನೆ ಅಂತ ಘಂಟಾಘೋಷವಾಗಿ ಹೇಳುವ ಏಕೈಕ ಶಾಸಕ, jarkiholi ಕುಟುಂಬದ ಅಪರೂಪದ ಸಹೋದರ, jarkiholi ಕುಟುಂಬದ ಅಪರೂಪದ ಮಗ ಅಂದ್ರ balachandra jarkiholi. ನೋಡ್ರಿ, ಒಮ್ಮೆ ಒಮ್ಮೆ ಟೈಮ್ ತಗೊಂಡು ಹೋಗ್ರಿ, ನಿಮಗೆ ಗೊತ್ತಾಕೈತಿ. ಇದು ಒಂದು ಕುಟುಂಬದ ಹೇಳಿದನ್ನ ಪೂಜೆ ಮಾಡೋದು, ಇನ್ನೂ ಹಲವಾರು ಕುಟುಂಬಗಳದಾವ. ಎಷ್ಟು ಖುಷಿಯಿಂದ ಬರ್ತಾರೆ, ಎಷ್ಟು ಖುಷಿಯಿಂದ ನಮಸ್ಕಾರ ಮಾಡ್ತಾರೆ, ಮನೆಯಾಗ ಹೋಗಿ ಪೂಜೆ ಮಾಡ್ತಾರೆ. ಇಂಥ ಒಂದು ಎಲ್ಲಿ ಕೇಳಿದಿರಿ ನಡೆದಾಡು ದೇವ್ರಂತಾರೆ. ಈ ದೇವರಿಗೆ ನಮಸ್ಕಾರ ಮಾಡಲ್ಲ ನಾವೇನು ಮಾಡೋನು ಅಂತಾರೆ. ಅಂಥ ಒಂದು balachandra jarkiholi ಎಂಥ ಪುಣ್ಯವಂತರಿ ನಮ್ಮ ತಾಲೂಕದಾಗ ಹುಟ್ಟ್ಯಾನು. ದೇವರ ಅವನಿಗೆ ಸಕಲ ಸೌಲಭ್ಯ ಕೊಡಲಿ, ದೇವರವನಿಗೆ ಸಾವಿರ ವರ್ಷ ಆಯುಷ್ಯ ಕೊಡಲಿ, ದೇವರು ಈ ಅರಬಾವಿ ಕ್ಷೇತ್ರದ ಪ್ರತಿ ಜನತೆಯ ಆಶೀರ್ವಾದ ಈ ಬಾಲಚಂದ್ರ ಜಾರಕಿಹೊಳಿಯ ತಲೆ ಮೇಲೆ ಇರಲಿ. ಇದೇ ರೀತಿ ಕಾಯಕ ಯೋಗ ಕೆಲಸ ಮುಂದೆ ಸಾಗಲಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ವೀಕ್ಷಕರೇ, ನೀವು ಬಹಳ ಒತ್ತಾಯದ ಮೇರೆಗೆ, ಬಹಳ ಒತ್ತಡದ ಮೇರೆಗೆ, ಪ್ರತಿಯೊಂದು ವಿನಂತಿಯ ಮೇರೆಗೆ balachandra jarkiholi ವಿಡಿಯೋ ಮಾಡಂತ ಹೇಳಿದಿರಿ. ಅನೇಕ ವಿಡಿಯೋಗಳನ್ನ ಮಾಡಿದ್ದೀನಿ. ಕಾಯಕ ಯೋಗದ ಕೆಲಸಗಳು, ಅಭಿವೃದ್ಧಿ ಕಾಮಗಾರಿಗಳು, ರಸ್ತೆ ನಿರ್ಮಾಣಗಳು, ಆಸ್ಪತ್ರೆಗಳು, ವಸತಿ ಶಾಲೆಗಳು, ಕುಡಿಯುವ ನೀರಿನ ಯೋಜನೆಗಳು, ಸಾಲು ಸಾಲಾಗಿ ಹೇಳ್ತಾ ಹೋದರೆ ಮೂರು ದಿನ ಬೇಕು ನನಗೆ. ಆದ್ರೆ ದೇವರ ಮೇಲೆ ಆಶೀರ್ವಾದ, ದೇವರ ದೇವತಾನಗಳ ಅನೇಕ ದೇವತೆಗಳ ಒಂದು ಶಕ್ತಿಯ ರೂಪವಾಗಿ ಒಂದು ನಡೆದಾಡುವ ದೇವರಂದರೆ ಏಕೈಕ balachandra jarkiholi. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನೀವು ಶೇರ್ ಮತ್ತು ಲೈಕ್ ಮಾಡ್ರೆ ಆ ಶಕ್ತಿ ಬಾಲಚಂದ್ರ ಜಾರಕಿಹೊಳಿಗೆ ಹೋಗ್ಬೇಕು. ಮತ್ತು ನನಗೆ ಹೊರಪ ಬರಬೇಕ ಸುದ್ದಿ ಹೇಳಾಕ, ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿಪ್ಪ. ನಮಸ್ಕಾರ.